ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿಯ ನಿಜ ಸತ್ಯ ದತ್ತನ ಮುಂದೆ ಬಯಲಾಗುವ ಸಮಯ ಬಂದದ್ದಾಯಿತು. ಹಾಗಿದ್ರೆ ದೃಷ್ಟಿಗೋಸ್ಕರ ಇಲ್ಲಿ ಫೈಟ್ ಮಾಡ್ತಿರೋ ದತ್ತನಿಗೆ ದೃಷ್ಟಿಯ ಸತ್ಯ ಗೊತ್ತಾಗಿ ಹೋಯ್ತಾ? ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಕಿಡ್ನಾಪ್ ಆಗ್ತಾಳೆ. ಅದಕ್ಕೆಲ್ಲ ಕಾರಣ ಒಂದು ರೀತಿ ಶರು ಅಂತಲೇ ಹೇಳ್ಬೋದು. Because Sharu ದೃಷ್ಟಿನ ಸೈಲೆಂಟ್ ಜೊತೆ ಕಳಿಸ್ದೇ ಇದ್ದಿದ್ರೆ ದೃಷ್ಟಿ ಹೊರಗಡೆ ಬರ್ತಿರ್ಲಿಲ್ಲ, ಹೊರಗಡೆ ಬರ್ದೇ ಇದ್ದಿದ್ರೆ ಕಿಡ್ನಾಪ್ ಆಗ್ತಿರ್ಲಿಲ್ಲ. ಶರು ತನ್ನ ಬೇಳೆಗನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ದೃಷ್ಟಿನ ಬಲಿಪಶು ಮಾಡ್ತಿದ್ದಾಳೆ. ಯಾವಾಗ ದೃಷ್ಟಿಗೆ ಇಂಪನ ಮತ್ತು ಅವಳ ಬಾಡಿ ಗಾರ್ಡ್ ಆಗಿ ಬಂದಿರತಕ್ಕಂಥ ತಿಲಕ್ನ ಲವ್ ಸ್ಟೋರಿ ಗೊತ್ತಾಯಿತೋ ಆ ವಿಷಯವನ್ನು ಅವಳು ದತ್ತನಿಗೆ ತಿಳಿಸ್ಬೇಕು ಅನ್ಕೋತಾಳೆ. ಯಾಕಂದರೆ ಯಾರಿಗೋಸ್ಕರ ಕೂಡ ಬದಲಾಗದಿರೋ ದತ್ತು ಪ್ರೀತಿಸ್ತೀನಿ ಅಂತ ಹೇಳಿ ಇಂಪನನ ಪ್ರೀತಿಸ್ತೀನಿ ಅಂತ ಹೇಳಿದ್ರು. ಆ ಒಂದು ಮಾತು ದೃಷ್ಟಿ ಮನಸ್ಸಿಗೆ ತುಂಬಾ ಖಾಸಿಯಾಗಿದೆ. ತಾನೇ ಅವ್ರ ಮನಸ್ಸಲ್ಲಿ ಪ್ರೀತಿ ಹೊಡ ಹಾಗೆ ಮಾಡಿ ಮತ್ತು ಒಂದು ಹೆಣ್ಣಿಂದ ಮತ್ತೆ ಮೋಸ ಹೋಗೋ ಹಾಗೆ ಆದರೆ ಖಂಡಿತವಾಗ್ಲೂ ದತ್ತ ಸಾಹೇಬರು ಮಗದೊಮ್ಮೆ ಹೆಣ್ಣನ್ನು ನಂಬೋದಿಲ್ಲ, ಪ್ರೀತಿನೂ ನಂಬೋದಿಲ್ಲ, ಮದುವೆನೂ ಆಗೋದಿಲ್ಲ. ಇಲ್ಲ, ಆ ರೀತಿ ಆಗಬಾರ್ದು, ಮಗದೊಮ್ಮೆ ಅವ್ರಿಗೆ ಹರ್ಟ್ ಆಗಬಾರ್ದು, ಸೀಮಾ ಮಾಡಿದ ಮೋಸ ಮತ್ತೆ ಇಂಪನ ಅವರಿಂದ ಆಗಬಾರ್ದು ಅಂತ ಹೇಳಿ ಯೋಚನೆ ಮಾಡಿದ ದೃಷ್ಟಿ ಇಲ್ಲಿ ದತ್ತನಿಗೆ ಸತ್ಯ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ನೇರವಾಗಿ ಸತ್ಯ ಹೇಳೋದು ದೃಷ್ಟಿಗೆ ಕಷ್ಟವಾಗ್ಬಿಡುತ್ತೆ. ಅದೇ ಕಾರಣಕ್ಕೆ ದೃಷ್ಟಿ ಯೋಚನೆ ಮಾಡೋದು ಪತ್ರದ ಮುಖಾಂತರ ಸತ್ಯವನ್ನು ತಿಳಿಸೋ ಅದಾಗೆ. ಅದೇ ಕಾರಣಕ್ಕೆ ಪತ್ರದ ಮುಖಾಂತರ ಸತ್ಯ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ ದೃಷ್ಟಿ. ದತ್ತಬಾಯಿನ ರೂಮ್ನಲ್ಲಿ ಟೇಬಲ್ ಮೇಲೆ ಪತ್ರವನ್ನು ಬರೆದಿಟ್ಟು ಅದರಲ್ಲಿ ಎಲ್ಲ ವಿಷಯನೂ ಕೂಡ ಮುಕ್ತವಾಗಿ ತಿಳಿಸಿದಾಳೆ. ಅದನ್ನು ಓದ್ತಾರೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ದೃಷ್ಟಿ ಬರ್ತಾಳೆ. ಬಟ್ ಶರು ಅದನ್ನು ಗಮನಿಸದೆ ಏನು ಬರ್ದಿರ್ಬೋದು ಅಂತ ಅಂದ್ಕೊಂಡು ಓಪನ್ ಮಾಡ್ತಾಳೆ. ಓಪನ್ ಮಾಡಿ ನೋಡಿದ್ರೆ ಅವಳಿಗೆ ಶಾಕಿಂಗ್ ವಿಷಯ ಕಾಗ್ದ. Because ಇಂಪನ ಲವ್ ಸ್ಟೋರಿ ಬಗ್ಗೆ ಅಲ್ಲಿ ಬರ್ತಿದ್ದಾಳೆ. ಮೋಸ ಹೋಗಬೇಡಿ, ಅವರು ನಾವು ಅಂದ್ಕೊಂಡಷ್ಟು ಒಳ್ಳೆಯವರಲ್ಲ, ನಿಮ್ಮ ಬದುಕಿನಲ್ಲಿ ಆಟ ಆಡ್ತಿದ್ದಾರೆ, ಬೇರೆಯವ್ರನ್ನ ಪ್ರೀತಿಸಿ ನಿಮ್ಮನ್ನು ಮದುವೆ ಆಗೋಗಿ ಬರ್ತಿದ್ದಾರೆ. ಈ ರೀತಿಯಲ್ಲಿ ಯಾರನ್ನ ಲವ್ ಮಾಡ್ತಿದ್ದಾಳೆ ಪ್ರತಿಯೊಂದು ವಿಷಯ ಕೂಡ ಅಲ್ಲಿರುತ್ತೆ. ಅದನ್ನು ನೋಡುತ್ತೆ ಶರುಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ಇವಳಿಗೆಲ್ಲ ವಿಷಯ ಗೊತ್ತಾಗಿದೆ, ಈ ವಿಷಯ ಏನಾದರೂ ದತ್ತ ಗೊತ್ತಾದರೆ ಏನಾಗಬಹುದು, ನನ್ನ ಪ್ಲಾನೆಲ್ಲ ಉಲ್ಟಾ ಹೊಡೆಯುತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ಈ ಪತ್ರ ಅವನ ಕೈಗೆ ಸೇರಲೇಬಾರ್ದು, ಮತ್ತು ದತ್ತ ಮತ್ತು ದೃಷ್ಟಿನ ಭೇಟಿ ಆಗುವ ಹಾಗೆ ಮಾಡಲೇಬಾರ್ದು. ಪತ್ರ ತಲ್ ಪತ್ರನ ಅವನಿಗೆ ಕೊಡ್ತಾ ಇದ್ರು ಕೂಡ, ಅವನಿಗೆ ಸಿಗದೇ ಇದ್ರು ಕೂಡ ದೃಷ್ಟಿ ಬಂದು ಪತ್ರ ಓದಿದ್ರ ಅಂತ ಕೇಳ್ತಾಳೆ. ಇಲ್ಲ ಅಂದಾಗ ನೇರವಾಗಿ ತಿಳಿಸೋ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾಳೆ. ಅವತ್ತು ಫೋಟೋ ವಿಷಯದಲ್ಲೂ ಕೂಡ ಅವಳು ಅದನ್ನೇ ಮಾಡಿದ್ಲು. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಇಬ್ಬರ ಭೇಟಿ ಆಗ್ತಿರೋ ಹಾಗೆ ನಾನು ನೋಡ್ಕೋಬೇಕು ಮದುವೆ ಆಗೋ ತನಕ ಅಂತ ಶರು ಯೋಚನೆ ಮಾಡಿದ್ದೆ. ಇಲ್ಲಿ ಸೈಲೆಂಟ್ ಜೊತೆ ದೃಷ್ಟಿನ ಕಳಿಸ್ತಾಳೆ. ಬಟ್ ದತ್ತನ್ನ ಇಂಪನ ಜೊತೆ ಮಾತಾಡೋಕೆ ಬಿಟ್ಟು ಅವರಿಬ್ಬರು ಎಷ್ಟು ಕ್ಲೋಸ್ ಆಗೋಕೆ ಸಾಧ್ಯ ಆಗುತ್ತೋ ಅಷ್ಟು ಕ್ಲೋಸ್ ಆಗಿ ಮಾಡ್ತಿದ್ದಾಳೆ ಇಂಪನ, ಸಾರಿ ಶರು. ಅದರ ನಡುವೆ ಚೆನ್ನಮ್ಮರ ಮನೆಗೆ ಬರ್ತಾರೆ. ಚೆನ್ನಮ್ಮನ ಮನೆಗೆ ಬಂದು ಅಮ್ಮ ಹೇಗೆ ಹೇಗಿದ್ದಾರೆ, ಆರೋಗ್ಯವಾಗಿ ಇದ್ದಾರಾ, ಏನು ಮಾಡ್ತಿದ್ರು ಅಂತ ಎಲ್ಲ ಅಬ್ಬಕ್ಕನ ಬಗ್ಗೆ ವಿಚಾರ ಮಾಡ್ತಾಳೆ. ಅದು ಅಮ್ಮವರು ಮದುವೆ ಆಗ್ತಿದೆ ಅಲ್ವಾ, ಅವ್ರಿಗೆ ತುಂಬಾ ಖುಷಿ ಇದೆ ಮಗನ ಮದುವೆ ಆಗ್ತಿದೆ ಅಂತ. ಹಾಗಾಗಿ ಗುರುಗಳು ಯಾವುದೋ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಪೂಜೆ ಮಾಡಿಸೋಕೆ ಅಲ್ಲೇ ಉಳ್ಕೊಂಡ್ರು ಅಂತ ಹೇಳ್ತಾರೆ. ಹಾಗಾಗಿ ನಾನು ಮಾತ್ರ ಬಂದಿದ್ದು, ಕಾಫಿ ತೊಗೊಂಡು ಬರ್ತೀನಿ ಇರಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಕಾಫಿ ಕೊಡ್ತಾರೆ. ಕಾಫಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಶರು ಹೇಳ್ತಿದ್ದಾಗೆ ಜೊತೆಗೆ ಈ ಕಡೆ ದೃಷ್ಟಿ ದೃಷ್ಟಿಯಲ್ಲಿ ಅಂತ ಕೇಳ್ತಾರೆ. ದೃಷ್ಟಿಯಲ್ಲಿ ಇಲ್ವಲ್ಲ, ದೊಡ್ಡ ಮನೇಲೆ ಇದಾರಲ್ಲ ಅಂತ ಚಿನ್ನಮ್ಮ ಅವ್ರು ಹೇಳೋದಕ್ಕೆ, ಹೌದಲ್ವಾ, ದೃಷ್ಟಿ ಅಲ್ಲೇ ಇರ್ತಾಳೆ. ದೃಷ್ಟಿಗೆ ಆ ಮನೆ ಈ ಮನೆ ಯಾವುದೂ ಕೂಡ ಬೇರೆ ಅಲ್ಲ. ದೃಷ್ಟಿ ಎಲ್ಲ ಕಡೆ ತನ್ನ ಮನೆ ಥರನೇ ಓಡಾಡ್ತಾಳೆ. ಅದರಲ್ಲೂ ದತ್ತನ ಜೊತೆ ಅಂತೂ ಫುಲ್ ಕ್ಲೋಸ್ ಆಗಿದ್ದಾಳೆ. ಅವರಿಬ್ಬರು ತುಂಬ ಒಳ್ಳೆ ಸ್ನೇಹಿತರು ಅಂತ ಹೇಳ್ತಿದ್ದಾರೆ. ತುಂಬ ಸೂಕ್ಷ್ಮವಾಗಿ ಕೆಲವೊಂದು ವಿಷಯಗಳನ್ನ ತಿಳಿಸೋ ಪ್ರಯತ್ನಕ್ಕೂ ಕೂಡ ಶರು ಮುಂದಾಗ್ತಾರೆ. ಅದು ಚಿನ್ನಮ್ಮವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡ್ತಾ. ನೋಡಿ ಅಮ್ಮವ್ರೆ, ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ, ನೀವು ಕಾಫಿ ಕುಡಿದು ಹೊಗಳೋಕ್ಕಂತೂ ಬಂದಿಲ್ಲ, ನೀವೇನೋ ಸೂಕ್ಷ್ಮವಾದ ವಿಷಯ ಹೇಳಬೇಕು ಅಂತ ಅಂದ್ಕೊಂಡೆ ಬಂದಿರ, ಡೈರೆಕ್ಟಾಗಿ ಹೇಳಿ ಏನು ಅಂತ ನೇರವಾಗಿ ಹೇಳಿದ್ರೆ ಒಳ್ಳೇದು ಅಂತ ಹೇಳಿದಾಗ ನಿಜವಾಗ್ಲೂ ನನಗೆ ಕೆಲವೊಮ್ಮೆ ಅನ್ನಿಸ್ತಾ ಇತ್ತು, ದೃಷ್ಟಿ ಯಾಕೆ ಇಷ್ಟೊಂದು ಶಾರ್ಪ್ ಅಂತ. ಅವಳು ತುಂಬಾ ಚುರುಕು. ಕೆಲವೊಮ್ಮೆ ಅವಳು ನೋಡಿದಾಗ ಅಂದ್ಕೊಂಡಿದ್ರೆ ನಿಂಗೆ ಎಲ್ಲಿಂದ ಬಂತು ಅವಳಿಗೆ ಇಷ್ಟೊಂದು ಚುರುಕ್ತನ ಅಂತ. ಇವಾಗ ಗೊತ್ತಾಗ್ತದೆ ನಿಮ್ಮಿಂದ ಬಂದಿದೆ ಅಂತ. ಯಾಕಂದರೆ ನಾನು ಹೇಳೋಕ್ಕೂ ಮೊನ್ನೆನೇ ತುಂಬ ಸೂಕ್ಷ್ಮವಾಗಿ ಏನು ಅಂತ ಅರ್ಥ ಮಾಡ್ಕೊತಿದಾರ. ನೇರವಾಗಿ ಹೇಳ್ತೀನಿ, ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್ ಇರ್ಬೋದು, ಆದರೆ ನೋಡೋ ಕಣ್ಗಳಿಗೆ ಅದು ಕೆಟ್ಟದಾಗಿ ಕಾಣಿಸ್ಬಾರ್ದಲ್ವ. ನಮ್ಮ ದತ್ತು ಇಂಪನ ಜೊತೆ ಮದುವೆ ಆಗ್ತಿದ್ದಾನೆ, ಇಂಪನ ಜೊತೆ ಮದುವೆ ಫಿಕ್ಸ್ ಆಗ್ತದೆ. ಇದ್ರ ನಡುವೆ ದೃಷ್ಟಿ ಜೊತೆ ಇರೋ ಆ ಒಂದು ಕ್ಲೋಸ್ನೆಸ್ಸಿಂದ ಇಂಪನ ಮತ್ತು ದತ್ತನ ನಡುವೆ ಯಾವುದೇ ರೀತಿ ಬೆರಕು ಬರಬಾರ್ದಲ್ವ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದೃಷ್ಟಿ ತನ್ನ ಪಾಡಕ್ಕೆ ತಾನಿದ್ರೆ ಒಳ್ಳೇದು, ದತ್ತನಿಂದ ದೂರ ಇದ್ರಂತೂ ಇನ್ನೂ ಕೂಡ ಒಳ್ಳೇದು. ಯಾವುದೇ ಕಾರಣಕ್ಕೂ ಅವಳು ದತ್ತನಿಗೆ ಕ್ಲೋಸ್ ಆಗಬಾರ್ದು. ಅದರಿಂದಾಗಿ ಅವನ ಸಂಸಾರಕ್ಕೆ, ಅವನ ಮುಂದಿನ ಬದುಕಕ್ಕೆ ತೊಂದರೆ ಆಗ್ಬೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದೃಷ್ಟಿನ ದತ್ತನಿಂದ ದೂರ ಇರಿ ಅಂತ ಹೇಳ್ಬಿಡಿ ಅಂತ ಹೇಳಿ ಇಲ್ಲಿ ಶರು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಚೆನ್ನಮ್ಮವ್ರ ಮನಸ್ಸಿಗೆ ತುಂಬಾ ಆಸೆ ಆಗುತ್ತೆ. ಖಂಡಿತ ಅಮ್ಮವ್ರೆ, ನನ್ನ ಮಗಳು ಇನ್ನು ಮುಂದೆ ದತ್ತ ಸಾಹೇಬ್ರ ಹತ್ರ ಹೋಗೋದಿಲ್ಲ ಅಂತಲೇ ಹೇಳಿ ಕಳಿಸಿರ್ತಾರೆ. ಬಟ್ ಏನು ಮಾಡೋದು, ದೃಷ್ಟಿ ಕಿಡ್ನಾಪ್ ಆಗಿಬಿಡ್ತಾಳೆ. ಅದು ಕಿಡ್ನಾಪ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಉಳ್ಳಾಗಡ್ಡಿ ಪೊಲೀಸ್ ಇನ್ಸ್ಪೆಕ್ಟರ ಇಲ್ಲಿ ತನ್ನ ಗೊಂಬೆ ಗೊಂಬೆ ಅಂದ್ಕೊಂಡು ಬಳ್ಳಾರಿ ತನಕ ಬಂದಿದ್ದಾರೆ. ಈ ಕಡೆ ದೃಷ್ಟಿಗಂತೂ ಫುಲ್ ರೆಬಲ್ ಆಗ್ತಾಳೆ. ಮೊದಲಿನ ದೃಷ್ಟಿನೇ ಬೇರೆ, ಇವಾಗಿರೋ ದೃಷ್ಟಿನೇ ಬೇರೆ. ಇಲ್ಲಿ ಪೊಲೀಸ್ ಅಪ್ಪಂಗೆ ಅನ್ನಿಸ್ತದೆ, ಏನಿದು ದೃಷ್ಟಿ, ಮೊದಲು ಎಷ್ಟೆಲ್ಲ ಹೆದರ್ಕೋತದೆ, ಈಗ ಇಷ್ಟೊಂದು ಖಡಕ್ಕಾಗಿದೆಯಾ, ಖಡಕ್ಕಾಗಿ ಮಾತಾಡ್ತಿದ್ಯಾ, ಓ ಯಾರ ಹತ್ರ ಟ್ರೈನಿಂಗ್ ತೊಗೊಂಡಿರೋದು, ದತ್ತನ ಹತ್ರನ? ಆ ದತ್ತ ಏನೋ ಸಾಮಾನ್ಯ ಅಲ್ಲ ಬಿಡು, ಎಷ್ಟು ಅವನು ಇನ್ಫ್ಲೂಯೆನ್ಸ್ ಇಟ್ಟಿದ್ದಾನೋ ಗೊತ್ತಿಲ್ಲ. ನನ್ನನ್ನೇ ಕೆಲಸದಿಂದ ಡಿಸ್ಮಿಸ್ ಮಾಡಿ ಸಸ್ಪೆಂಡ್ ಮಾಡಿ ನನ್ನ ಮೇಲೆ ಕೇಸ್ ಆಗುವಾಗ ಮಾಡ್ತಾ ಇದ್ದ ತನಕ ಒಂದು ಕೇಸ್ ಆಗಿರಲಿಲ್ಲ. ಹುಡುಗಿನ ಮಾರಾಟ ಮಾಡ್ತೀನಿ ಅಂತ ಕೇಸ್ ಆಗಿದೆ, ಅವನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ ಅವ್ರ ದತ್ತ ಸಾಹೇಬ್ರಿಗೆ ಗೊತ್ತಾದ್ರೆ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಾ? ಅವತ್ತು ಕಾಲು ಮುರಿದ್ರು, ಕೈ ಮುರಿದ್ರು, ಇವತ್ತು ನಿನ್ನ ಜೀವನ ತೆಗಿತಾರೆ ಅಂತ ದೃಷ್ಟಿ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ಅವನ ಕತೆನ ಅವನ ಕತೆನೂ ಕೂಡ ಮುಗ್ಸೋಕೆ ಇಲ್ಲಿಗೆ ಬಂದಿರೋದು. ಮೊದಲು ಅವನನ್ನು ನೋಡ್ಕೊಂಡು ನಂತರ ನಿನ್ನನ್ನು ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಮೊದಲು ನಿನ್ನನ್ನು ನೋಡ್ಕೊಂಡು ನಂತರ ಅವನನ್ನು ನೋಡ್ಕೋತೀನಿ ಅಂತ ಪೊಲೀಸಪ್ಪ ಹೇಳಿ ಈ ಕಡೆ ಮದುವೆ ಹೆಣ್ಣಾಗಿ ರೆಡಿ ಆಗ್ಬಾ ಅಂತ ಬಟ್ಟೆ ಕೊಟ್ಟು ಕಳಿಸ್ತಾರೆ. ಮದುವೆ ಹೆಣ್ಣಾಗಿ ಬರ್ತಾಳೆ. ಇಷ್ಟು ಅಂದವಾಗಿರೋ ಮುಖನ ಕರಿ ಮಸೆಯಿಂದ ಮಸ್ ಬಳದು ಮರೆ ಮಾಚ್ಟಿಯಲ್ಲ ನನ್ನ ಮುದ್ದು ಬೊಂಬೆ, ನೀನು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ, ಇಷ್ಟು ಬೇಗ ರೆಡಿ ಆಗ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ, ಗಾಂಚಲಿ ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ ಅಂತಿದ್ದಾಗೆ ಈ ಕಡೆ ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದ್ದೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೇ ಬಿಡ್ತಾಳೆ ದೃಷ್ಟಿ. ಈ ಕಡೆ ದೃಷ್ಟಿ ಮನೇಲೆಲ್ಲ ಅನ್ನೋ ವಿಷಯದ ದತ್ತಂಗೂ ಕೂಡ ಗೊತ್ತಾಗುತ್ತೆ. ದತ್ತ ಕಾರಲ್ಲಿ ಬರ್ತಿರ್ತಾರೆ. ಆ ಪೊಲೀಸ್ ಅಪ್ಪನಿಂದ ಎಸ್ಕೇಪ್ ಆಗೋಕೆ ಹೋದಂಥ ದೃಷ್ಟಿ ದತ್ತಾಬಾಯಿ ಕಾರ್ಗೆ ಜೀಪ್ಗೆ ಬಂದು ಡ್ಯಾಶ್ ಹೊಡಿತಾಳೆ. ನಂತರ ಅದು ದತ್ತಾಬಾಯಿ ಜೀಪ್ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಕ್ಷಮಿಸ್ಬಿಡಿ, ಗೊತ್ತಾಗಲಿಲ್ಲ, ನೋಡಲಿಲ್ಲ, ದಯವಿಟ್ಟು ಆಕ್ಸಿಡೆಂಟ್ ಆಗೋಯ್ತು, ಕ್ಷಮಿಸಿ, ಏನಾದರೂ ಪೆಟ್ಟಾಯ್ತಾ, ಎದೇಳಿ ನಾನೇ ಎದೇಳಿಸ್ತೀನಿ ಅಂತ ಎದೇಳಿಸ್ತಾರೆ. ದೃಷ್ಟಿನ ನೋಡ್ತಾರೆ. ದೃಷ್ಟಿ ತಲೆ ತಗ್ಸಿ ಕಣ್ಮುಚ್ಚು ನಿಂತ್ಕೊಂಡಿದ್ದಾಳೆ. ಬಟ್ ಇಲ್ಲಿ ದತ್ತನ್ಗೆ ಗುರ್ತು ಸಿಗೋದೇ ಇಲ್ಲ. ಈ ಕಡೆ ದೃಷ್ಟಿಗೆ ಅನ್ನಿಸ್ತದೆ, ಏನಪ್ಪ ಅದು ಗುರ್ತು ಸಿಗ್ಲಿಲ್ವಾ ಸಾಹೇಬ್ರಿಗೆ ನಾನೇ ಅಂತ, ಮುಗೀತು ನನ್ನ ಕತೆ ಅಂತ ಅಂದ್ಕೊಂಡಿದ್ದೆ ಅಂತ. ಮತ್ತೆ ಪೆಟ್ಟಾಗಿಲ್ಲ ಅಲ್ಲ ನಿಮಗೆ, ಆರಾಮಾಗಿದ್ರೆ ಅಂತಾನೆ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಪೊಲೀಸ್ ಒಬ್ಬ ರೌಡಿಗಳ ಜೊತೆ ಎಂಟ್ರಿ ಕೊಡ್ತಾರೆ. ರೌಡಿಗಳ ಜೊತೆ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ರೌಡಿಗಳು ಆಕೆನ ಬಿಡು ಅಂತಂದ್ರೆ ಈ ಕಡೆ ಏನು ಏನು ಅನ್ಕೊಂಡಿದ್ರ, ಹೋ ಆ ಹುಡುಗಿ ಆಯಿತು, ಈಗ ಇನ್ನೊಂದು ಹುಡುಗಿ ಮೇಲೆ ಕಣ್ಣು ಹಾಕೋಕೆ ಬಂದಿದ್ಯಾ, ಇಲ್ಲಿ ತನಕ ಬಂದು ಬೇರೆ ಹುಡುಗಿರು ತೊಂದರೆ ಕೊಡ್ತಿದ್ರೆ ಈ ದತ್ತ ನೋಡ್ಕೊಂಡು ಸುಮ್ಮನಿರ್ತಾನೆ ಅಂತ ಅನ್ಕೊಂಡಿದ್ಯಾ, ಅವತ್ತು ಮುರ್ದಾಕಿದ್ದೀನಿ, ಇವತ್ತು ನಿನ್ನ ಕತೆನೇ ಮುಗಿಸ್ತೀನಿ, ವಾಪಸ್ ಹೋಗ್ಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಪೊಲೀಸ್ ಅಪ್ಪಂಗೆ ಎಚ್ಚರಿಕೆ ಕೊಡ್ತಿದ್ದಾರೆ ದತ್ತ. ಅವತ್ತೇನು ಎಲ್ಲರ ಜೊತೆ ಬಂದಿದ್ದ, ಇವತ್ತು ರೌಡಿ ಗ್ಯಾಂಗೇ ಇದೆ, ನಿನ್ನ ಸಹಚರರು ಇಲ್ಲ, ಇವತ್ತಿನ ಕತೆ ಮುಗೀತು ಬಿಡು, ಯಾವುದೇ ಕಾರಣಕ್ಕೂ ಕೂಡ ನೀನಿವತ್ತು ಇಲ್ಲಿಂದ ಜೀವಂತವಾಗಿ ಹೋಗೋದಿಲ್ಲ, ನಿನ್ನ ರಕ್ತಪಾತ ಆಗೋದಂತೂ ಗ್ಯಾರಂಟಿ ಅಂತ ಪೊಲೀಸಪ್ಪ ಹೇಳ್ತಿದ್ದಾರೆ. ಪೊಲೀಸಪ್ಪನ ಮೇಲೆ ಅಟ್ಯಾಕ್ ಮಾಡಿ ಕೈ ಕಾಲು ಮುರಿದು ಬಿಸಾಕ್ತಿದ್ದಾರೆ. ಇಲ್ಲಿ ದತ್ತ ಬ ಆ ಕಡೆ ದೃಷ್ಟಿಗೆ ಭಯ ಆಗ್ತದೆ. ಪೊಲೀಸಪ್ಪ ಏನಾದರೂ ನಾನೇ ದೃಷ್ಟಿ ಅಂತ ಹೇಳಿ ಕಪ್ಪು ಮಸಿ ಬಳ್ದಿರೋದ್ರ ಬಗ್ಗೆ ಹೇಳಿಬಿಟ್ರೆ ಅಂತ, because ಸಾಹುಕಾರಿಗೆ ನಾನು ಅಂತ ಗೊತ್ತಾಗಿಲ್ಲ ಅದು ಅಂತ ಗೊತ್ತಾಗಿದೆ, ಹಾಗಿದ್ರೆ ನಾನು ಅಷ್ಟು ವಿಭಿನ್ನವಾಗಿ ಕಾಣಿಸ್ತೀನ ನಿಜವಾದ ವೇಷದಲ್ಲಿ, ನಿಜವಾದ ಬಣ್ಣದಲ್ಲಿ ಅಂತ ಅನ್ನಿಸ್ತದೆ. ಹಾಸನಾಂಬೆ ದೇವರೇ ಒಳ್ಳೇದು ಮಾಡ್ದೆ ನೀನು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಫೈನಲಿ ಪೊಲೀಸಪ್ಪನಿಂದ ದೃಷ್ಟಿನ ಕಾಪಾಡ್ತಾರೆ ದತ್ತ. ದತ್ತನ್ಗೆ ದೃಷ್ಟಿನೇ ಈ ಹುಡುಗಿ ಅನ್ನೋದು ಗೊತ್ತಾಗೋದಿಲ್ಲ. ಬಿಳಿ ಬಣ್ಣದ ದೃಷ್ಟಿಯನ್ನು ನೋಡೇ ಬಿಟ್ರು ದತ್ತ. ಆದರೆ ಅದು ತನ್ನ ಸ್ನೇಹಿತೆ, ತನ್ನ ಪ್ರೀತಿಯ ಗೆಳತಿ ದೃಷ್ಟಿ ಅನ್ನೋದು ಮಾತ್ರ ಗೊತ್ತಾಗಲಿಲ್ಲ. ಹಾಗಿದ್ರೆ ಮುಂದೇನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.